ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. बोलिए अनंत अनंत सिद्ध परमेष्टि भगवान की जय हो। बोलिए ಅರಹಂತ ಪರಮೇಷ್ಠಿ ಭಗವಾನ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಆಚಾರ್ಯ ಶ್ರೀ ಸಕಲಕೀರ್ತಿ ಮಹಾರಾಜ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ಶ್ರೀ ಭಟ್ಟಾರಕ ಸಕಲಕೀರ್ತಿ ವಿರಚಿತ ಧನ್ಯಕುಮಾರನ ಚರಿತ್ರೆ. ನಾವು ಧನ್ಯಕುಮಾರನ ಚರಿತ್ರೆಯಲ್ಲಿ ಕೊನೆಯ ಭಾಗದಲ್ಲಿ ಇದ್ದೇವೆ. ಧನ್ಯಕುಮಾರನ ಸರ್ವಾರ್ಥ ಸಿದ್ಧಿ ಗಮನ. ಧನ್ಯಕುಮಾರನು ಸುಖ, ಶಾಂತಿ, ಸಮಾಧಾನ ಮನಸ್ಕನಾಗಿ ಈ ಧನ ಸಂಪತ್ತಿಯನ್ನು ಸಫಲಗೊಳಿಸುವ ಬಗ್ಗೆ ಏನೆಂದು ವಿಚಾರ ಮಾಡುತ್ತಾ ಉತ್ತಮವಾದ ಸುಂದರವಾದ ಜಿನ ಮಂದಿರಗಳನ್ನು ನಿರ್ಮಿಸಿದನು. ಅವುಗಳಲ್ಲಿ ಸುವರ್ಣ ರತ್ನಮಯವಾದ ಜಿನ ಬಿಂಬಗಳನ್ನು ಮಾಡಿಸಿದನು. ಚತುರ್ವಿಧ ಸಂಘದೊಂದಿಗೆ ಮಹಾವೈಭವದಿಂದ ಪಂಚ ಕಲ್ಯಾಣ ಮಹೋತ್ಸವವನ್ನು ನೆರವೇರಿಸಿದನು. ಧಾರಾಳವಾಗಿ ಹಣವನ್ನು ವ್ಯಯ ಮಾಡಿದನು. ಇದೆಲ್ಲವೂ ಕೇವಲ ತನ್ನ ಆತ್ಮ ಕಲ್ಯಾಣಕ್ಕಾಗಿ ಮಾಡಿರುವುದಾಗಿದೆ. ಇದು ಆತನ ವಿಶಾಲ ಮನಸ್ಥಿತಿ ಎಂದು ಭಾವಿಸಬೇಕು. ಹೀಗೆ ಧನ್ಯಕುಮಾರನು ಪ್ರತಿನಿತ್ಯವೂ ತನ್ನ ಭವನದಲ್ಲಿರುವ ಜಿನಬಿಂಬವನ್ನು ಬಹು ಭಕ್ತಿಯಿಂದ ಪೂಜೆ ಮಾಡುತ್ತಿದ್ದನು. ಬೇರೆಯವರಿಗೂ ಪೂಜೆ ಮಾಡಲು ಪ್ರೇರಣೆಯನ್ನು ನೀಡುತ್ತಿದ್ದನು. ಜಿನಪೂಜೆಯು ಸಕಲ ವಿಧದ ಸುಖ ಸಂಪತ್ತನ್ನು ನೀಡುವ ಚಿಂತಾಮಣಿ ರತ್ನವಾಗಿದೆ.
ಮಹಾಮುನಿಗಳಿಗೆ ಆಹಾರ ಸಮಯವಾದೊಡನೆ ಸ್ವಯಂ ತನ್ನ ಭವನದ ಮುಂಭಾಗದಲ್ಲಿ ಬಂದು ನಿಂತುಕೊಂಡು ಮುನಿಗಳ ಆಗಮದ ನಿರೀಕ್ಷೆಯಲ್ಲಿರುತ್ತಿದ್ದನು. ಸತ್ಪಾತ್ರದ ಆಗಮವಾದೊಡನೆ ಬಹು ವಿನಯ ಭಾವದಿಂದ ನಿರ್ದೋಷವಾಗಿ ಆಹಾರವನ್ನು ನೀಡಿ ಆನಂದ ಪಡುತ್ತಿದ್ದನು. ಸದಾಕಾಲವು ಭವ್ಯ ಜನರ ಸಹವಾಸದಿಂದಲೂ ನಿಗ್ರಂಥ ಮುನಿಗಳ ಭಕ್ತಿ, ಸೇವೆ, ಪೂಜೆ, ವಂದನೆ ಮೊದಲಾದವುಗಳಲ್ಲಿ ಸತ್ಕಾಲಪೇಕ್ಷೆಯನ್ನು ಮಾಡುತ್ತಿದ್ದನು. ಮುನಿಗಳ ಮುಖದಿಂದ ಶ್ರಾವಕ ಧರ್ಮ, ಮುನಿಧರ್ಮಗಳ ಸ್ವರೂಪವನ್ನು, ಸಪ್ತ ತತ್ವಗಳ ವಿಷದ ವ್ಯಾಖ್ಯಾನವನ್ನು ಕೇಳುತ್ತಿದ್ದನು. ಹೀಗೆ ಧನ್ಯಕುಮಾರನ ವೀತರಾಗತೆಯು, ಆಧ್ಯಾತ್ಮ ಪ್ರೀತಿಯು ದಿನೇ ದಿನೇ ವೃದ್ಧಿಯಾಗತೊಡಗಿತು. ಅಷ್ಟಮಿ, ಚತುರ್ದಶಿ ಮೊದಲಾದ ಪರ್ವ ದಿನಗಳಲ್ಲಿ ಕರ್ಮಗಳ ನಾಶಕ್ಕೋಸ್ಕರ ಸಕಲ ರಾಜ ಕಾರ್ಯಗಳನ್ನು ಬದಿಗಿಟ್ಟು ನಿಯಮಪೂರ್ವಕ ಉಪವಾಸ, ವ್ರತ, ನಿಯಮಾದಿ ಸತ್ಕಾರ್ಯಗಳಲ್ಲಿ ತನ್ಮಯನಾಗುತ್ತಿದ್ದನು. ಮುನಿಗಳಂತೆ ನಿರಾಕುಲನಾಗಿ ಸಂಧ್ಯಾಕಾಲದಲ್ಲಿ ಸಮತಾಭಾವ ಪೂರ್ವಕ ಶುದ್ಧ ಸಾಮಾಯಿಕವನ್ನು ಮಾಡುತ್ತಿದ್ದನು. ತನ್ನಾತ್ಮನಿಂದ ಶಂಕಾದಿ ದೋಷಗಳನ್ನು ಕಿತ್ತೊಗೆದು ನಿಶಂಕಾದಿ ಗುಣಗಳನ್ನು ಧರಿಸಿ ಶಿವಸುಖಕ್ಕೆ ಕಾರಣವಾದ ಸಮ್ಯಕ್ ದರ್ಶನವನ್ನು ಧರಿಸಿದನು. ಅಜ್ಞಾನವನ್ನು ಹೋಗಲಾಡಿಸುವುದಕ್ಕಾಗಿ ಜ್ಞಾನದ ಅಭ್ಯಾಸದಲ್ಲಿ ತತ್ಪರನಾದನು. ತನಗೆ ಯೋಗ್ಯವಾದ ಶ್ರಾವಕ ವ್ರತಗಳನ್ನು ನಿರತಿಚಾರವಾಗಿ ಪ್ರತಿ ಸಮಯದಲ್ಲಿಯೂ ಪಾಲಿಸತೊಡಗಿದನು. ಹೃದಯ ಕಮಲದಲ್ಲಿ ಧರ್ಮಸ್ವರೂಪದ ವಿಷಯ ಮೆಲುಕು ಹಾಕುತ್ತಲೇ ಇರುತ್ತಿದ್ದನು. ಧನ್ಯಕುಮಾರನ ಆತ್ಮವು ಮನ, ವಚನ, ಕಾಯ ಮತ್ತು ಕೃತ ಕಾರಿತ ಅನುಮೋದನೆಗಳಿಂದ ಧರ್ಮಮಯವಾಗಿತ್ತು. ಧರ್ಮದಿಂದಲೇ ಧನಪ್ರಾಪ್ತಿ, ಧನಪ್ರಾಪ್ತಿಯಿಂದ ಕಾಮಸುಖ, ಅಂದರೆ ಇಚ್ಛಿತ ಸುಖವನ್ನು ಗಳಿಸುವುದು. ಹಾಗೆ ಆ ಕಾಮಸುಖದ ತ್ಯಾಗದಿಂದ ಅನಂತ ಸುಖಕ್ಕೆ ಸಮುದ್ರದೋಪಾದಿಯಲ್ಲಿರುವ ಮೋಕ್ಷ ಸುಖವು ಪ್ರಾಪ್ತಿಯಾಗುವುದು ಎಂಬುದು ಆತನಿಗೆ ಚೆನ್ನಾಗಿ ಗೊತ್ತಿತ್ತು.
ಆದ್ದರಿಂದ ಅಭಿಷ್ಟ ಸಿದ್ಧಿಗೋಸ್ಕರ ಮನ ವಚನ ಕಾಯಗಳಿಂದ ಧರ್ಮ ಸೇವನೆಯಲ್ಲಿ ಇರುತ್ತಿದ್ದನು. ಹೀಗೆ ಧರ್ಮ ಕಾರ್ಯನಿರತನಾದ ಧನ್ಯಕುಮಾರನಿಗೆ ಕಳೆದು ಹೋದ ಸಮಯವು ತಿಳಿಯಲಿಲ್ಲ. ಒಂದು ದಿವಸ ಧನ್ಯಕುಮಾರ ದೊರೆಯು ತನ್ನ ಅರ್ಧಾಂಗಿನಿಯಾದ ಸುಭದ್ರೆಯ ಮುಖಕಮಲವು ಬಾಡಿರುವುದನ್ನು ಕಂಡು, ಪ್ರಿಯೇ, ನಿನ್ನ ಮುಖವು ಬಾಡಿ ಹೋಗಲು ಕಾರಣವೇನು? ಯಾವುದೇ ದುಃಖ ಶೋಕಾಗ್ನಿಯು ಬಾಧಿಸಿರುವಂತೆ ಕಾಣುತ್ತದೆ ಅಲ್ವೇ? ಏನು ವಿಷಯ ಎಂದು ಕೇಳಿದನು. ಆಗ ಸುಭದ್ರೆಯು, ಸ್ವಾಮಿ ಪ್ರಾಣನಾಥ, ಏನು ಹೇಳಲಿ? ನನ್ನ ಅಣ್ಣ ಶಾಲಿಭದ್ರನು ಕೆಲವು ದಿನಗಳಿಂದ ಮನೆಯ ಕೆಲಸ, ಸಂಪತ್ತು ಮತ್ತು ಶರೀರ ಪೋಷಣೆ ಕಾರ್ಯಗಳಲ್ಲಿ ಉದಾಸೀನನಾಗಿದ್ದಾನೆ. ಇಷ್ಟೇ ಅಲ್ಲ, ನಿರಂತರ ವೈರಾಗ್ಯ ಭಾವನೆಯಲ್ಲಿ ಇದ್ದು ಜಪ ತಪ ಉಪವಾಸಾದಿಗಳಲ್ಲಿ ಕಾಲ ಕಳೆಯುತ್ತಿದ್ದಾನೆ ಮತ್ತು ಜಿನ ದೀಕ್ಷೆಯನ್ನು ಅಂಗೀಕರಿಸಬೇಕೆಂದು ಇದ್ದಾನೆ. ಪ್ರಾಣನಾಥ, ಅಣ್ಣಯ್ಯ ಅಂದರೆ ಪಂಚ ಪ್ರಾಣವಿದ್ದಂತೆ. ಆತನ ಭಾವಿ ವಿಯೋಗವು ನನ್ನನ್ನು ದುಃಖಿತಳನ್ನಾಗಿ ಮಾಡುತ್ತದೆ. ನಾಥ, ತಮ್ಮ ರಾಜ್ಯದಲ್ಲಿ ಸರ್ವವಿಧ ಸುಖ ಸೌಖ್ಯಗಳಿಗೆ ದರಿದ್ರವಿಲ್ಲ. ಆದರೆ ಕೇವಲ ಸಹೋದರನ ಚಿಂತೆಯು ಬಾಧಿಸುತ್ತಿದೆ. ಇದೇ ಶೋಕಕ್ಕೆ ಕಾರಣವಾಗಿದೆ ಎಂದು ಸುಭದ್ರೆಯು ಧನ್ಯಕುಮಾರನಲ್ಲಿ ಹೇಳುತ್ತಾಳೆ. ಧನ್ಯಕುಮಾರ ಭೂಪಾಲನು, ಪ್ರಿಯೇ, ಇಷ್ಟೇ ತಾನೇ ನಿನ್ನ ದುಃಖ? ಈಗಲೇ ಅವರಲ್ಲಿಗೆ ಹೋಗಿ ಪ್ರಿಯ ಮಧುರ ವಚನಗಳನ್ನು ಹೇಳಿ ಸಮಾಧಾನಪಡಿಸುವೆನು. ಚಿಂತೆ ಮಾಡಬೇಡ, ಶೋಕಿಸಬೇಡ ಎಂದು ಹೇಳಿದನು. ಕೂಡಲೇ ಧನ್ಯಕುಮಾರನು ತನ್ನ ಭಾವ ಶಾಲಿಭದ್ರನ ಮನೆಗೆ ಬಂದು ಆತನ ಉದಾಸೀನತೆಯುಕ್ತ ಮುಖ ಮುದ್ರೆಯನ್ನು ಕಂಡು, ಪ್ರಿಯರೇ, ನಿಮ್ಮನ್ನು ಕಂಡು ಬಹಳ ದಿವಸವಾಯಿತು. ನೀವು ನಮ್ಮ ಭವನದತ್ತ ಕಾಣುವುದೇ ಇಲ್ಲ, ಕಾರಣವೇನು ಎಂದು ಕೇಳಿದನು. ಶಾಲಿಭದ್ರನು, ಮಾನ್ಯರೇ, ಸಂಯಮವನ್ನು ಪಾಲಿಸುವುದು ಬಹು ಕಠಿಣವೆಂದು ಭಾಸವಾಗುತ್ತಿದೆ. ಅದರ ಸಿದ್ಧಿಗಾಗಿ ಧ್ಯಾನಗೈಯಲು ಆರಂಭಿಸುತ್ತಿದ್ದೇನೆ. ಅದರಿಂದಲೇ ತಮ್ಮಲ್ಲಿಗೆ ಬರಲು ಸಾಧ್ಯವಾಗಲಿಲ್ಲ ಎಂದು ಉತ್ತರಿಸಿದನು. ಭಾವ, ನಿಮಗೆ ಜಿನದೀಕ್ಷೆಯನ್ನು ಸ್ವೀಕರಿಸಬೇಕೆಂದಿದ್ದರೆ ಶೀಘ್ರವೇ ಅಂಗೀಕರಿಸಬೇಕು. ವ್ಯರ್ಥವಾಗಿ ಸಮಯ ಕಳೆಯಬಾರದು. ಮನೆಯಲ್ಲೇ ಇದ್ದು ಧ್ಯಾನ ತಪಸ್ಸು ಮಾಡಿಕೊಂಡು ಇದ್ದರೆ ಯಾವ ಲಾಭವೂ ದೊರೆಯಲಾರದು. ನಮ್ಮ ಪೂರ್ವಜರಾದ ಭಗವಾನ್ ಋಷಭ ತೀರ್ಥಂಕರರೇ ಮೊದಲಾದ ಅನೇಕ ಮಹಾತ್ಮರುಗಳು ಕಠಿಣ ತಪಸ್ಸನ್ನು ಆಚರಿಸಿ ಮೋಕ್ಷ ಪದವಿಯನ್ನು ಪಡೆಯಲು ಮನೆಯಲ್ಲಿದ್ದು ಅಭ್ಯಾಸ ಮಾಡಿದರೇನು? ಇಲ್ಲ ಅಂದರೆ ಮೇಘ ಪಟಲಗಳನ್ನು ಅಥವಾ ನೆರೆ ಕೂದಲನ್ನು ನೋಡಿ ಅವುಗಳ ಅಸ್ಥಿರತೆಯನ್ನು ವಿಚಾರಿಸಿ ರಾಜ್ಯ ಭಾರವನ್ನು, ಧನ ಸಂಪತ್ತಿಯನ್ನು ತ್ಯಜಿಸಿ ನಿರ್ಮೋಹಿಗಳಾಗಿ ಜಿನ ದೀಕ್ಷೆಯನ್ನು ತೆಗೆದುಕೊಂಡರು. ಘೋರ ತಪಸ್ಸಿನ ಪ್ರಭಾವದಿಂದ ಕರ್ಮರಾಶಿಗಳನ್ನು ಸಮೂಲ ನಾಶಗೊಳಿಸಿ ಶಾಶ್ವತ ಮೋಕ್ಷ ಸುಖವನ್ನು ಪಡೆದರು. ಅಂತಹ ಮಹಾನುಭಾವರಿಗೆ ಪುರುಷೋತ್ತಮವೆಂದು ಸಂಬೋಧಿಸಬೇಕು. ಮನೆಯಲ್ಲಿದ್ದು ವೈರಾಗ್ಯದ ಅಭ್ಯಾಸ ಮಾಡುತ್ತಿರುವ ನಿನಗೆ ಏನೆಂದು ಹೇಳಲಿ? ನೀನು ಭೀರುವು ಅಥವಾ ಹೇಡಿಯು ಎಂದು ಧನ್ಯಕುಮಾರನು ಹೇಳಿದನು. ಮತ್ತೆ ಭಾವ, ಈ ಕಠಿಣ ದೀಕ್ಷೆಯನ್ನು ಅಭ್ಯಾಸವಿಲ್ಲದೆ ಗ್ರಹಣ ಮಾಡುವೆನು ನೋಡು, ನಿನಗೆ ಬುದ್ಧಿಯಿಲ್ಲ. ಸಂಸಾರವನ್ನೇ ಹಾಳು ಮಾಡುವ ಪಾಪಿಯ ಯಮನು ಯಾವಾಗ ನನ್ನನ್ನಾಗಲಿ ನಿನ್ನನ್ನಾಗಲಿ ಅಥವಾ ಅನ್ಯರು ಯಾರೇ ಆಗಲಿ ನುಂಗಿ ಬಿಡುವನೆಂದು ತಿಳಿಯಲಾಗದು.
ಕಾಲನ ದವಡೆಯಲ್ಲಿ ಸಿಲುಕಿರುವ ತರುಣರು, ದೀನರು, ದುಃಖಿಗಳು, ಸುಖಿಗಳು, ಧನವಂತರು ಮತ್ತು ದರಿದ್ರರೇ ಮೊದಲಾದ ಎಲ್ಲರನ್ನೂ ಭೇದ ಭಾವವಿಲ್ಲದೆ ಸೆಳೆದುಕೊಳ್ಳುವನು. ಆದ್ದರಿಂದ ಯಮರಾಜನು ಬರುವುದಕ್ಕಿಂತ ಮೊದಲೇ ದೀಕ್ಷೆಯನ್ನು ಧಾರಣೆ ಮಾಡಿ ಆತ್ಮಹಿತವನ್ನು ಸಾಧಿಸಿಕೊಳ್ಳುವುದು ಯೋಗ್ಯವಾಗಿರುತ್ತದೆ ಎಂದು ಧನ್ಯಕುಮಾರನು ತನ್ನ ಭಾವನಾದ ಶಾಲಿಭದ್ರನಿಗೆ ಹೇಳಿದನು. ಪುನಃ ಮುಪ್ಪು ರೂಪವಾದ ರಾಕ್ಷಸಿಯು ಶರೀರದ ಮೇಲೆ ಅಧಿಕಾರವನ್ನು ಮಾಡಿಕೊಂಡರೇನೆ ವ್ರತ ನಿಯಮಾದಿಗಳನ್ನು ಆಚರಿಸಲು ಸಾಧ್ಯವಾಗುವುದು. ಜೀವನವು ಹುಲ್ಲಿನ ಅಗ್ರ ಭಾಗದಲ್ಲಿರುವ ಮಂಜಿನ ಹನಿಯಂತೆ ಶೀಘ್ರವಾಗಿ ನಾಶ ಮಾಡುವಂಥದ್ದಾಗಿದೆ. ಯೌವನವು ನೋಡು ನೋಡುತ್ತಿದ್ದಂತೆ ಮಾಯವಾಗುವುದು. ಲಕ್ಷ್ಮಿಯು ವೇಶ್ಯ ಸ್ತ್ರೀಯೋಪಾಧಿಯಲ್ಲಿ ಮಹಾ ಚಂಚಲ ಸ್ವಭಾವದವಳು. ಇದಕ್ಕೆ ಚೋರರ, ಶತ್ರುಗಳ ಮತ್ತು ರಾಜರುಗಳ ಭಯವಿರುವುದು. ಸದಾಕಾಲವು ದುಃಖಕ್ಕೆ ಕಾರಣವಾಗಿರುವುದು. ಸ್ತ್ರೀಯರಾದರೂ ದುಃಖರೂಪ ಲತೆಯಂತಿರುವವರು. ಮಾತ್ರವಲ್ಲ, ಅನ್ಯಾಯ ಮತ್ತು ಅನರ್ಥಗಳ ತವರೂರಿನಂತಿರುವವರು. ಗೃಹವಾದರೂ ಮಹಾಪಾಪ ಕೂಪವಾಗಿದೆ. ಶರೀರವಾದರೂ ರಕ್ತ ಮಾಂಸಾದಿ ಸಪ್ತ ಧಾತುಗಳಿಂದ ಭರಿತವಾಗಿ ದುರ್ಗಂಧಮಯವಾಗಿರುವುದು. ಇಂದ್ರಿಯಗಳು ಕಳ್ಳರಿಗೆ ವಾಸ ಮಾಡಲು ಗುಪ್ತವಾದ ಮನೆಯಂತಿರುವುದು. ಇವೇ ಮೊದಲಾದ ವೈರಾಗ್ಯ ಭಾವನಯುಕ್ತ ವಚನಗಳಿಂದ ಶಾಲಿಭದ್ರ ಶ್ರೇಷ್ಠಿಯ ರೋಮ ರೋಮಗಳಲ್ಲಿ ವೈರಾಗ್ಯ ಭಾವನೆಯನ್ನು ತುಂಬಿಸಿದನು. ಮುನಿಪದಕ್ಕೆ ಉತ್ತೇಜನವಿತ್ತನು. ಅವನಿಗಿಂತಲೂ ಅಧಿಕವಾಗಿ ಸ್ವಯಂ ವೈರಾಗ್ಯ ಮನಸ್ಕನಾಗಿ ತನ್ನ ಭವನದತ್ತ ಬಂದನು ಮಹಾಭಾಗ್ಯ ಮೂರ್ತಿ ಧನ್ಯಕುಮಾರನು. ಶಾಲಿಭದ್ರನು ಧನ್ಯಕುಮಾರನ ಸಹವಾಸವನ್ನು ನೋಡಿ ತಾನು ತನ್ನ ಮನೆ ಮಠ ಧನ ಸಂಪತ್ತಿಗಳನ್ನೆಲ್ಲ ತ್ಯಜಿಸಿ ಅದರ ಹಿಂದ್ಗಡೆ ಹೊರಟನು.
ಧನ್ಯಕುಮಾರ ದೊರೆಯು ಭವನಕ್ಕೆ ಬಂದು ತನ್ನ ಜ್ಯೇಷ್ಠ ಪುತ್ರನನ್ನು ಬರಮಾಡಿಕೊಂಡು, ಮಗನೇ, ನಾನು ಸಂಸಾರ ಸುಖಗಳನ್ನು ಅನುಭವ ಮಾಡಿದ್ದು ಸಾಕು, ಇನ್ನು ಆತ್ಮಸುಖದ ದಾರಿಯನ್ನು ನೋಡಬೇಕಾಗಿದೆ. ಆದ್ದರಿಂದ ಈ ರಾಜ್ಯಭಾರವನ್ನು ವಹಿಸಿಕೋ ಎಂದು ಹೇಳಿ ಸಕಲವನ್ನು ಒಪ್ಪಿಸಿದನು. ಶ್ರೇಣಿಕ ಮಹಾರಾಜನಲ್ಲಿಯೂ ಮಾತಾಪಿತೃಗಳಲ್ಲಿಯೂ ಮತ್ತು ಸಹೋದರರೇ ಮೊದಲಾದ ಬಂಧು ಬಾಂಧವರಲ್ಲಿಯೂ ಕ್ಷಮೆಯನ್ನು ಕೇಳಿ ಶಾಲಿಭದ್ರಾದಿ ಅನೇಕ ಜನರೊಡಗೂಡಿ ಧನ್ಯಕುಮಾರನು ಶ್ರೀ ಭಗವಾನ್ ಮಹಾವೀರ ಸ್ವಾಮಿಯ ಸಮವಸರಣ ಸಭೆಯನ್ನು ಪ್ರವೇಶಿಸಿದನು. ಅಲ್ಲಿ ತ್ರಿಜಗತ್ ಸ್ವಾಮಿಯಾದ ಶ್ರೀ ವರ್ಧಮಾನ ಸ್ವಾಮಿಗೆ ತ್ರಿಪ್ರದಕ್ಷಿಣೆ ಬಂದು ಭಕ್ತಿಪೂರ್ವಕ ವಿನಯದಿಂದ ನಮಸ್ಕರಿಸಿ ಉತ್ತಮ ಉತ್ತಮ ದ್ರವ್ಯಗಳಿಂದ ಪೂಜಿಸಿದನು ಮತ್ತು ಇಂತು ಪ್ರಶ್ನಿಸಿದನು: ಹೇ ಭಗವಂತರೇ, ತಾವು ಮೂರು ಲೋಕದ ಸ್ವಾಮಿಯು, ಸಕಲ ಜೀವಿಗಳ ಹಿತಕಾರರು, ಜಗತ್ತಿನ ಬಂಧುಗಳು ಮತ್ತು ಜೀವಿಗಳನ್ನು ಘೋರ ಸಂಸಾರ ದುಃಖದಿಂದ ಪಾರುಗೊಳಿಸುವ ಮಹಾನುಭಾವರು ಆಗಿದ್ದೀರಿ. ತ್ರಿಜಗತ್ ಪೂಜ್ಯರೇ, ತಮ್ಮ ದರ್ಶನಾರ್ಥವಾಗಿ ಬಂದಿರುವುದರಿಂದ ಕಾಲುಗಳು ಕೃತಾರ್ಥವಾದವು. ನಮಸ್ಕಾರದಿಂದ ಜೀವನವು ಮಸ್ತಕವು ಪಾವನವಾದವು. ಈ ನನ್ನ ನಾಲಿಗೆಯು ತಮ್ಮ ಗುಣಗಾನ ಸಂಕೀರ್ಣತೆಯಿಂದ ಪವಿತ್ರವಾಯಿತು. ತಮ್ಮ ಗುಣಗಳ ಧ್ಯಾನದಿಂದ ಚಿಂತನೆಯಿಂದ ಮನಸ್ಸು ಕೂಡ ಧನ್ಯವಾಯಿತು. ಅನಾಥ ಬಂಧುವೇ, ಈ ಹೊತ್ತು ನನ್ನ ಶರೀರವು ಸಫಲವಾಯಿತು, ಭಕ್ತಿಯಿಂದ ಸುಗಂಧಮಯವಾಯಿತು. ಹೇ ಭಗವಾನ್, ಒಂದು ವೇಳೆ ಈ ಸಂಸಾರ ಸಾಗರವು ಅಪಾರವಾಗಿದ್ದರೂ ತಮ್ಮ ಪಾವನ ಸಾನ್ನಿಧ್ಯ ಆಶ್ರಯ ಪಡೆದವರಿಗೆ ಸಾಗರವು ಕೊಳದ ರೂಪವನ್ನು ಧರಿಸುವುದು. ಏಕೆಂದರೆ ಸಂಸಾರ ಸಮುದ್ರವನ್ನು ದಾಟಲು ತಾವು ದೋಣಿಯಂತಿರುವಿರಿ, ಮತ್ತೇಕೆ ಭಯ?
ಹೇ ದಯಾನಿಧಿಯೇ, ಅನಂತ ಗುಣಗಳಿಗೆ ಭಂಡಾರದಂತಿರುವ ತಮ್ಮ ಸ್ತೋತ್ರ ಮಾಡಲು ಗಣಧರರೇ ಮೊದಲಾದ ಮಹರ್ಷಿ ಪುಂಗವರಿಂದಲೂ ಸಾಧ್ಯವಿಲ್ಲದಿರುವಾಗ ನನ್ನಂಥ ಅಜ್ಞಾನಿಯಿಂದ ಹೇಗೆ ಸಾಧ್ಯ? ಹೇ ದೇವಾದಿದೇವ, ನಿನಗೆ ಅನಂತ ನಮನಗಳು. ತಮ್ಮ ಗುಣಗಳಿಗೆ ಅನಂತ ವಂದನೆಗಳು ಮತ್ತು ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ ಮತ್ತು ಸಮ್ಯಕ್ ಚಾರಿತ್ರ ರೂಪ ಅತುಲ ನಿಧಿಯನ್ನು ನೀಡುವ ನಿನಗೆ ಅನಂತ ನಮಸ್ಕಾರಗಳು. ಹೇ ಪ್ರಭುವೇ, ನಮ್ಮೆಲ್ಲರನ್ನೂ ತಮ್ಮಂತೆ ಮಾಡಬೇಕೆಂದು ತಮ್ಮ ಸನ್ಮುಖದಲ್ಲಿ ಕೈಗಳನ್ನು ಜೋಡಿಸಿಕೊಂಡು ನಿಂತಿದ್ದೇನೆ. ದಯತೋರು ಎಂದು ನಾನಾ ವಿಧವಾಗಿ ಪ್ರಾರ್ಥಿಸಿದನು. ಧನ್ಯಕುಮಾರ ಮತ್ತು ಶಾಲಿಭದ್ರನೇ ಮೊದಲಾದವರು ಸ್ವಾಮಿಯ ಆಜ್ಞೆಯ ಪ್ರಕಾರ ಬಾಹ್ಯ ಅಭ್ಯಂತರ ಪರಿಗ್ರಹಗಳ ಮೋಹವನ್ನು ತೊರೆದು ಮನ ವಚನ ಕಾಯ ಶುದ್ಧಿಯಿಂದ ಸಾಕ್ಷಾತ್ ಮೋಕ್ಷ ಸ್ವರೂಪವಾದ ಜಿನ ದೀಕ್ಷೆಯನ್ನು ಧಾರಣೆ ಮಾಡಿ 28 ಮೂಲ ಗುಣಗಳನ್ನು ಕೂಡ ಧರಿಸಿದರು. ತದನಂತರ ಧನ್ಯಕುಮಾರ ಮುನಿಯು ಕರ್ಮಗಳ ಸಾಮೂಲ ನಾಶಕ್ಕೋಸ್ಕರ 12 ಪ್ರಕಾರದ ತಪಸ್ಸನ್ನು ತಪಿಸುತ್ತಲೂ ಅಜ್ಞಾನವೆಂಬ ಅಂಧಕಾರವು ನಾಶವಾಗುವಂತಹ ಕೇವಲ ಜ್ಞಾನದ ಪ್ರಾಪ್ತಿಗೆ ಮೂಲಭೂತವಾದ ದ್ವಾದಶಾಂಗ ಶಾಸ್ತ್ರಾದಿಗಳನ್ನು ಉದ್ಯುಕ್ತನಾದನು. ಒಂದೊಂದು ದಿವಸ ಗುಹೆಗಳಲ್ಲಿಯೂ ನಿರ್ಜನ ಮನೆಯಲ್ಲಿಯೂ ಸ್ಮಶಾನದಲ್ಲಿಯೂ ಕ್ರೂರ ಮೃಗಗಳಿಂದ ಕೂಡಿದ ಅರಣ್ಯಗಳಲ್ಲಿಯೂ ಹೀಗೆ ಸರ್ವತ್ರ ಮೃಗ ರಾಜನೋಪಾದಿಯಲ್ಲಿ ವಿಹಾರ ಮಾಡುತ್ತಿದ್ದರು. ಧರ್ಮ ಪ್ರಚಾರಕ್ಕಾಗಿ ಪ್ರತಿಯೊಂದು ದೇಶ, ಪುರ, ನಗರ, ಗ್ರಾಮಾದಿಗಳಲ್ಲಿಯೂ ಅರಣ್ಯಗಳಲ್ಲಿಯೂ ಪರ್ವತಗಳಲ್ಲಿಯೂ ಸಂಚರಿಸುತ್ತಿರುವಾಗ ಒಮ್ಮೆಮ್ಮೆ ಸೂರ್ಯ ಅಸ್ತವಾಗುತ್ತಿತ್ತು. ಆಗ ಜೀವದಯೆ ಪ್ರಧಾನ ಲಕ್ಷ್ಯವಾಗಿಟ್ಟುಕೊಂಡು ಅಲ್ಲಿಯೇ ಧ್ಯಾನ ಮಗ್ನರಾಗುತ್ತಿದ್ದರು.
ಚಾತುರ್ಮಾಸ ವ್ರತ ಆರಂಭ ಕಾಲದಲ್ಲಿ ಪ್ರಚಂಡ ಗಾಳಿ ಬೀಸುವಿಕೆ, ಚೇಳು, ಸೊಳ್ಳೆ ಮೊದಲಾದ ಜೀವಿಗಳ ಉತ್ಪತ್ತಿಯು ಅಧಿಕವು. ಅಂತಹ ಅವಸ್ಥೆಯಲ್ಲಿಯೂ ಶರೀರ ಮೋಹವನ್ನು ತ್ಯಜಿಸಿ ವೃಕ್ಷ ಮೂಲಾದಿಗಳಲ್ಲಿ ಧ್ಯಾನಪೂರ್ವಕ ಮಹಾಯೋಗದಲ್ಲಿ ವಿರಾಜಮಾನರಾಗುತ್ತಿದ್ದರು. ಶೀತಕಾಲದಲ್ಲಿ ನದಿ ತಟದಲ್ಲಿ ಕುಳಿತುಕೊಂಡು ಧ್ಯಾನದಲ್ಲಿ ಮಗ್ನರಾಗುತ್ತಿದ್ದರು. ಉಷ್ಣಕಾಲದಲ್ಲಿ ಸೂರ್ಯನ ಪ್ರಖರ ಕಿರಣಗಳಿಂದ ತಾಪ್ತಾಯಮಾನವಾದ ಶಿಲಾತಲಗಳಲ್ಲಿ ವಿರಾಜಮಾನರಾಗುತ್ತಿದ್ದರು. ಧ್ಯಾನರೂಪ ಅಮೃತದ ಆತ್ಮ ಆನಂದದಲ್ಲಿ ತನ್ಮಯರಾಗಿ ಸೂರ್ಯನಿಗೆ ಸನ್ಮುಖವಾಗಿ ಕರ್ಮಕ್ಷಯಕ್ಕಾಗಿ ಕಾರ್ಯೋತ್ಸರ್ಗ ಧ್ಯಾನದಲ್ಲಿ ನಿರತರಾಗುತ್ತಿದ್ದರು. ಹೀಗೆ ಅನಂತ ಸುಖದ ಪ್ರಾಪ್ತಿಗಾಗಿ ಕ್ಷುದ ತೃಷಾದಿ 22 ಮಹಾ ಕಠಿಣ ಪರಿಷಗಳನ್ನು, ಹಿಂಸಕ ಜೀವಿಗಳಿಂದ ಉಂಟಾದ ಘೋರ ದುಃಖಗಳನ್ನು ಸಮತಾಭಾವದಿಂದ ಸಹನೆ ಮಾಡುತ್ತಿದ್ದರು. ಆರ್ತ ರೌದ್ರಾದಿ ದುರುಧ್ಯಾನಗಳನ್ನು ಆತ್ಮನಿಂದ ಹೊರದೂಡಿಸಿ ಧರ್ಮ ಮತ್ತು ಶುಕ್ಲಧ್ಯಾನ ರೂಪ ಗುಹೆಯಲ್ಲಿ ವಿರಾಜಿಸಿ ಧ್ಯಾನಮಗ್ನರಾಗುತ್ತಿದ್ದರು. ಇಂದ್ರಿಯಗಳೆಂಬ ಮರ್ಕಟಗಳನ್ನು ಅಧೀನದಲ್ಲಿ ಇಟ್ಟುಕೊಳ್ಳುವುದಕ್ಕಾಗಿ ಮಹಾವ್ರತದ ಶುದ್ಧಿಗಾಗಿಯೂ 25 ಭಾವನೆಗಳನ್ನು ವೈರಾಗ್ಯ ವೃದ್ಧಿಯಾಗಿ ದ್ವಾದಶಾನುಪ್ರೇಕ್ಷೆಗಳನ್ನು ಧರ್ಮವೃದ್ಧಿಗೋಸ್ಕರ ದಶ ಲಕ್ಷಣ ಧರ್ಮಗಳನ್ನು ಸಮ್ಯಕ್ ದರ್ಶನ ನಿರ್ಮಲತೆಗಾಗಿ ಜೀವಾದಿ ಸಪ್ತ ತತ್ವಗಳನ್ನು ಪಂಚೇಂದ್ರಿಯ ಮತ್ತು ಮನಸ್ಸಿನ ಸೊಕ್ಕನ್ನು ಅಡಗಿಸುವುದಕ್ಕಾಗಿ ಆಧ್ಯಾತ್ಮ ಶಾಸ್ತ್ರಗಳನ್ನು ನಿರ್ವಿಕಲ್ಪ ಚಿತ್ತದಿಂದ ಮನಗೈಯುತ್ತಲೂ ಕ್ರಮವಾಗಿ ಧನ್ಯಕುಮಾರ ಯೋಗಿವರ್ಯರು ನಾಲ್ಕು ವಿಧ ಆಹಾರಗಳನ್ನು ಶಾರೀರಿಕ ಮೋಹವನ್ನು ತ್ಯಜಿಸಿ ಏಕಾಂಗಿಯಾಗಿ ನಿರ್ಜನ ವನದಲ್ಲಿ ಪರ್ವತದೋಪಾದಿಯಲ್ಲಿ ನಿಶ್ಚಲರಾಗಿ ನಿಂತುಕೊಂಡು ಸಲ್ಲೇಖನ ವ್ರತವನ್ನು ಧಾರಣೆ ಮಾಡಿದರು.
ಪ್ರಥಮದಲ್ಲಿ ಕ್ಷಮರೂಪ ಶ್ರೇಷ್ಠ ಗುಣಗಳಿಂದ ಕ್ರೋಧಾದಿ ಕಷಾಯಗಳನ್ನು ಹೊರದೂಡಿಸಿ ಶರೀರ ಸಲ್ಲೇಖನ ಮಗ್ನರಾದರು. ಅಲ್ಪ ಸಮಯದಲ್ಲಿ ಉಪವಾಸಾದಿಗಳಿಂದ ಶರೀರವನ್ನು ಕ್ಷೀಣಗೊಳಿಸಿ ಕ್ಷುದಾದಿ ಪರಿಷಹಗಳನ್ನು ಜಯಿಸಿದರು. ಧನ್ಯಕುಮಾರ ಯೋಗಿವರ್ಯರು ಶರೀರವು ಒಣಗಿ ಹೋಗಿದ್ದರೂ ಆತ್ಮಧೈರ್ಯ ಮತ್ತು ಜ್ಞಾನಜ್ಯೋತಿಯು ಮಾತ್ರ ಪ್ರಜ್ವಲಿಸುತ್ತಿತ್ತು. ಶರೀರವು ಚರ್ಮದಿಂದ ಹೊದಿಸಿದ ಅಸ್ಥಿಪಂಜರ ರೂಪವಾಗಿದ್ದರೂ ಆತ್ಮಬಲ, ಆತ್ಮಜ್ಯೋತಿ ಮತ್ತು ಕ್ಷಮಾಗುಣಗಳನ್ನು ಭಕ್ತರಿಗೆ ಮಹಾದಾಶ್ಚರ್ಯವನ್ನೇ ಉಂಟು ಮಾಡಿದವು. ಹೀಗೆ ಶುಭ ಧ್ಯಾನ, ಶುಭ ಯೋಗ, ಶುಭ ಶಲ್ಯಗಳ ಮೂಲಕ 9 ತಿಂಗಳ ಕಾಲ ಸಲ್ಲೇಖನ ವ್ರತವನ್ನು ಆಚರಿಸುತ್ತಾ ಅಂತ್ಯದಲ್ಲಿ ಪ್ರಾಯೋಪಗಮನದಿಂದ ಧ್ಯಾನ ಮತ್ತು ಸಮಾಧಿಪೂರ್ವಕ ಪ್ರಾಣವನ್ನು ತ್ಯಜಿಸಿ ತಪ ಧ್ಯಾನದ ಪ್ರಭಾವದಿಂದ ಸರ್ವಾರ್ಥ ಸಿದ್ಧಿಯ ಉಪಪಾದ ಶಯ್ಯೆಯಲ್ಲಿ ಜನಿಸಿ ಅಂತರ್ಮುಹೂರ್ತದಲ್ಲಿಯೇ ಅತಿಶಯ ಸುಂದರ ಶರೀರಧಾರಕ ಅಹಮೇಂದ್ರರಾದರು. ಈ ಅಹಮೇಂದ್ರ ದೇವರು ಈಗ ಅನ್ಯ ಅಹಮೇಂದ್ರ ದೇವತೆಗಳೊಡನೆ ನಾನಾ ಧಾರ್ಮಿಕ ಚರ್ಚೆಗಳಲ್ಲಿ ಕಾಲವನ್ನು ಕಳೆಯುತ್ತಾ ದೇವಭವನಗಳಲ್ಲಿ ಕ್ರೀಡಿಸುತ್ತಾ ಕಾಲವನ್ನು ಕಳೆಯುತ್ತಿದ್ದಾರೆ. ಹೀಗೆ ನಾನಾ ಪ್ರಕಾರದ ಸ್ವರ್ಗೀಯ ಸಂಬಂಧ ಸುಖಗಳನ್ನು ಅನುಭವಿಸುತ್ತಾ ಆನಂದ ಸಾಗರದಲ್ಲಿದ್ದು 33 ಸಾಗರೋಪಮ ಕಾಲ ಆಯುಷ್ಯವು ಪೂರ್ಣವಾದೊಡನೆ ಅಲ್ಲಿಂದ ಚ್ಯುತರಾಗಿ ಮಧ್ಯಮ ಲೋಕದ ಶ್ರೇಷ್ಠ ಕುಲದಲ್ಲಿ ಜನಿಸಿ ಅಲ್ಲಿಂದ ಆತ್ಮಧ್ಯಾನದ ಬಲದಿಂದ ಶಾಶ್ವತ ಸುಖವಾದ ಮೋಕ್ಷ ಸುಖವನ್ನು ಪಡೆಯುವರು. ಇದೇ ಪ್ರಕಾರ ಅನ್ಯ ಶಾಲಿಭದ್ರಾದಿ ಮುನಿಗಳೆಲ್ಲರೂ ತಮ್ಮ ಮುನಿ ಜೀವನದಲ್ಲಿ ತಪಸ್ಸು ಆಚರಿಸಿ ಅಂತ್ಯದಲ್ಲಿ ಸಮಾಧಿಪೂರ್ವಕ ಸಾವನ್ನಪ್ಪಿ ಸೌಧರ್ಮ ಸ್ವರ್ಗ ಮೊದಲಾದ ಸರ್ವಾರ್ಥ ಸಿದ್ಧಿವರೆಗಿನ ಸ್ಥಾನಗಳಲ್ಲಿ ಜನಿಸಿದರು.
ಭಕ್ತ ಪಾಠಕರೇ, ಮಹಾದುಃಖಿಯು ದಟ್ಟ ದರಿದ್ರನು ಆಗಿದ್ದ ಅಕೃತ ಪುಣ್ಯನು ಕೇವಲ ಸತ್ಪಾತ್ರ ದಾನದ ಪ್ರಭಾವನೆಯಿಂದಲೂ ಅಲ್ಪ ದಾನದ ಫಲವಾಗಿಯೂ ಮಹಾಭಾಗ್ಯಶಾಲಿ ಧನ್ಯಕುಮಾರನಾಗಿ ಜನಿಸಿದನು. ಆ ಮಹಾತ್ಮನು ದಾನ ಧರ್ಮಗಳನ್ನೆಸಗುತ್ತಾ ಘೋರ ತಪಸ್ಸು ಆಚರಣೆಯ ಪ್ರಭಾವದಿಂದ ಸರ್ವಾರ್ಥ ಸಿದ್ಧಿಯಲ್ಲಿ ಅಹಮಿಂದ್ರನಾಗಿ ಜನಿಸಿದನು. ಆದ್ದರಿಂದ ಎಲೆ ಸದ್ ಗೃಹಸ್ಥರೇ, ಪುಣ್ಯಾತ್ಮನಾದ ಧನ್ಯಕುಮಾರನ ಕಥಾರೂಪ ಉದಾಹರಣೆಯಿಂದ ಸರ್ವರು ದಾನಾದಿ ಸತ್ಕಾರ್ಯಗಳಲ್ಲಿ ತಮ್ಮ ಧನ ಮನ ತನುಗಳನ್ನು ಉಪಯೋಗಿಸಿ ಆತ್ಮಕಲ್ಯಾಣವನ್ನು ಮಾಡಿಕೊಳ್ಳಬೇಕು ಎಂಬುದನ್ನು ಮರೆಯಬಾರದು. ಬೊಲಿಯೇ ಶ್ರೀ 108 ಧನ್ಯಕುಮಾರ ಮಹಾರಾಜ್ ಕಿ ಜೈ ಹೋ. ಇಲ್ಲಿಗೆ ಶ್ರೀ ಭಟ್ಟಾರಕ ಸಕಲಕೀರ್ತಿ ವಿರಚಿತ ಶ್ರೀ ಧನ್ಯಕುಮಾರನ ಚರಿತ್ರೆಯು ಪೂರ್ಣವಾಗುತ್ತದೆ. ಬೊಲಿಯೇ ಅನಂತನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಅರಹಂತ ಪರಮೇಷ್ಠಿ ಭಗವಾನ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ.